ಶ್ರೀ BASAVA TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಜಯಶ್ರೀ ಸುಬ್ರಹ್ಮಣ್ಯ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ಜಯಶ್ರೀ ಅವರೇ, ನಮ್ಮ ಖಾನಾವಳಿಗೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಅಮ್ಮ, ಎಲ್ಲಿಂದ ಬಂದಿದ್ದೀರಾ ನೀವು?
ನಾವು ನಾಗರಬಾವಿ ಎರಡನೇ ಹಂತದಿಂದ ಬಂದಿದ್ದೀವಿ.
ಹೌದಾ, ಬೆಂಗಳೂರಿನ ಸ್ವಂತ ಊರು?
ಬೆಂಗಳೂರೇ ಸ್ವಂತ ಊರು.
ಓಕೆ, ಇವತ್ತು ಖಾನಾವಳಿಯಲ್ಲಿ ಏನು ಹೊಸ ಅಡುಗೆ ಮಾಡ್ತಾ ಇದ್ದೀರಾ?
ದಿಡೀರ್ ಅಕ್ಕಿ ಹಿಟ್ಟಿನ ಪೂರಿ ಅಂತ ಮಾಡ್ತಾಯಿದ್ದೀನಿ.
ಹೌದಾ, ದಿಡೀರ್ ಅಕ್ಕಿ ಹಿಟ್ಟಿನ ಪೂರಿಗೆ ಏನೆಲ್ಲ ಪದಾರ್ಥಗಳು ಬೇಕು?
ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಮೈದಾ ಹಿಟ್ಟು, ಉಪ್ಪು, ಮೆಣಸಿನ ಪುಡಿ, ಜೀರಿಗೆ, ಇಂಗು.
ಸರಿ, ಹಾಗಾದರೆ ಶುರು ಮಾಡೋಣ ಅಲ್ಲ. ಏನು ಬೇಕು ಫಸ್ಟ್, ಏನು ಮಾಡ್ಕೊಳ್ತೀರಮ್ಮ?
ಫಸ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ತೀನಿ.
ಫಸ್ಟು ನಿಮಗೆ ಅಕ್ಕಿ ಹಿಟ್ಟು ಹಾಕೊಳ್ಳೋದಕ್ಕೆ ಬೌಲ್ ಕೊಡಲಾ?
ಹ್ಞೂ, ಕೊಡಿ ಕೊಡಿ.
ಓಕೆ. ಸೊ ಇದಕ್ಕೆ ಒಂದು ಬೌಲು ಅಕ್ಕಿ ಹಿಟ್ಟು ತೊಗೊಂಡಿದ್ದೀರಾ. ಯಾವ ರೀತಿಯ ಪ್ರಮಾಣ ಇದರಲ್ಲಿ?
ಹೌದು,
ಅಂದರೆ ಒಂದು ಬೌಲಿಗೆ ಇದು ಗೋಧಿ ಮೈದಾ ಎಷ್ಟೆಷ್ಟು? ಅರ್ಧ ಅರ್ಧನಾ?
ಅರ್ಧರ್ಧ ಅರ್ಧರ್ಧ
ಓಕೆ, ಅಂದರೆ ಆ ಥರ ಹೇಳಿದರೆ ನೆನಪಲ್ಲಿ ಇಟ್ಕೋಬೋದು, ಇಲ್ಲದೇ ಇದ್ರೆ ಗೊತ್ತಾಗೋದಿಲ್ಲ ವೀಕ್ಷಕರಿಗೆ. ಅದಕ್ಕೆ
ಅರ್ಧದಷ್ಟು ಅಳತೆ
ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀರಾ. ಮತ್ತು ಗೋಧಿ,
ಗೋಧಿ ಹಿಟ್ಟು ಬೇಕು.
ಅರ್ಧ ಬೌಲು ಗೋಧಿ ಹಿಟ್ಟು.
ಹ್ಞೂ, ಸ್ವಲ್ಪ ಆದರೂ ಹಾಕ್ಕೋಬೋದು, ಒಂದು ಸ್ವಲ್ಪ ಉಳಿಸ್ಕೋಬೋದು. ಇಲ್ಲ,
ಪರವಾಗಿಲ್ಲ, ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆದರೂ ಏನು ತೊಂದರೆ ಇಲ್ಲ ಅಲ್ವಾ?
ಸ್ವಲ್ಪ, ಹೌದು. ಹಾಂ ಹಾಂ, ತೊಂದರೆ ಇಲ್ಲ.
ಇದು ಮೈದಾ.
ಮೈದಾ ಇದು ಅಷ್ಟೇ, ಬೇಕಾದರೆ ಕೆಲವರು ಇಷ್ಟು ಹಾಕ್ಕೊಳ್ತಾರೆ, ಕೆಲವು ಸ್ವಲ್ಪ ಹಾಕ್ಕೊಳ್ತಾರೆ, ಒಡಿದೇ ಇರಲಿ ಅಂತ
ಓಕೆ. ಮೈದಾ ಇಷ್ಟ ಇಲ್ಲದವರು ಬೇಕಾದರೆ ಒಂಚೂರು ರುಚಿಗೆ ಒಂದು 2 ಸ್ಪೂನ್.
ಅಷ್ಟೇ ಅಷ್ಟೇ.
ಓಕೆ, ಸರಿ. ಮತ್ತೆ
ರವೆ ಒಂಚೂರು ಹಾಕ್ತೀನಿ.
ಹಾಕೋತೀರಾ ರವೆನಾ?
ಹ್ಞೂ, ಹಾಕ್ತೀನಿ. ಏನು ಇದು ಕಡ್ಡಾಯವಾಗಂತ ಇಲ್ಲ, ಹಾಕ್ಕೋಬೋದು ಅಷ್ಟೇ.
ಸ್ವಲ್ಪ ನಾವು ವೇರಿಯೇಷನ್ಸ್ ಮಾಡ್ಕೋಬೋದು ಅಂತ.
ಹ್ಞೂ
ಹಿಂಗೆ ಹಾಕೋತೀರಾ?
ಹ್ಞೂ, ಇದು ನಾನು 2 ಚಿಟಿಕೆ ಹಾಕ್ಕೊಳ್ತೀನಿ.
ಸ್ವಲ್ಪ ಪರಿಮಳ ಹಿಂಗು ಸ್ವಲ್ಪ 2 ಚಿಟಿಕೆ ಹಾಕೊಂಡ್ರು ಪರಿಮಳ ಫುಲ್ ಬರುತ್ತಲ್ವಾ?
ಹ್ಞೂ ಹ್ಞೂ ಹ್ಞೂ,
ಸರಿ. ಮತ್ತು ಜೀರಿಗೆನಾ?
ಜೀರಿಗೆ
ಅದೆಷ್ಟು? ಒಂದು 2 ಚಮಚ.
2 ಚಮಚ.
ಮತ್ತು
ಹ್ಞೂ, ಸಾಲ್ಟು, ಉಪ್ಪು,
ಖಾರದ ಪುಡಿನೂ ಹಾಕೊಂಬಿಡೋದಾ?
ರುಚಿಗೆ ತಕ್ಕಷ್ಟು ಉಪ್ಪು ಅದು ಸ್ವಲ್ಪ ಹಾಕ್ತೀನಿ.
ಅಚ್ಚ ಖಾರದ ಪುಡಿ ಹಾಕಬೇಕಾ?
ಕೆಲವ್ರು ಖಾರ ತಿಂದೇ ಇದ್ದರೆ ಹಾಗೆ ಕಲಿಸ್ಕೋಬೋದು, ಕೆಲವ್ರಿಗೆ ಖಾರ ಬೇಕು ಅಂದರೆ ಚೆನ್ನಾಗಿರುತ್ತೆ.
ಹಾಂ, ಓಕೆ.
ಸಾಕು,
ಹೇಗೆ ಅದು ನೀರಲ್ಲಿ ಕಲಿಸ್ಕೊಳ್ಳೋದಾ? ನೀರು ಕೊಡಲಾ?
ಅಷ್ಟೇ. ಹೌದು.
ಮತ್ತು ಯಾವಾಗಲೂ ನಾನು ಗೋಧಿ ಪೂರಿ ಯೂಶ್ವಲಿ ಮಾಡುವಂಥದ್ದು. ಇದು ಎಲ್ಲಿ, ಇದು ಯಾವ ಪ್ರದೇಶದ ಅಡುಗೆ ಇದು?
ಹಾಂ,
ಅಕ್ಕಿ ಹಿಟ್ಟಿಂದು ನಾರ್ಮಲಿ ಮಾಡಲ್ಲ, ಹೇಗೆ ನೀವೇ ಕಲ್ತಿದ್ದ, ಎಲ್ಲಿ ಇದು?
ಇದು ಏನು ಅಂದರೆ, ಇದು ರುಚಿ. ಇವಾಗ ಕೋಡ್ಬಳೆ ಚಕ್ಲಿ ಇದೆಲ್ಲ ತಿಂತಾರಲ್ಲ, ದಿಢೀರಂತ ನಮ್ಗೆ ಅದೆಲ್ಲ ಮಾಡೋದು ಕಷ್ಟ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಎಲ್ಲ ಅದೇ ಥರ ರುಚಿನೇ ಬರುತ್ತೆ.
ಹ್ಞೂ ಹ್ಞೂ
ಆಮೇಲೆ ಇದು ಸ್ವಲ್ಪ ಎಲ್ಲರೂ ಮಾಡ್ತಾರೆ. ನನ್ನ ಕಂಡಂಗೆ ನನ್ನ ಸ್ನೇಹಿತರು ಮತ್ತು ನಮ್ಮ ಮನೆಯಲ್ಲಿ ಹಿರಿಯರು, ಆಮೇಲೆ ಊರುಗಳಲ್ಲಿ ಹಳ್ಳಿಗಳಲ್ಲಿ ಎಲ್ಲರೂ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಯ್ಯೋ ತುಂಬ ಇಷ್ಟ.
ಮಾಡ್ತಾರಾ?
ಊರುಗಳಲ್ಲಿ ತುಂಬ ಚೆನ್ನಾಗಿ ಕೆಂಪಕ್ಕಿ ಹಿಟ್ಟು ಅಂತ ಬರುತ್ತೆ, ಅದು ಇನ್ನೂ ರುಚಿ.
ಹಾಂ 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 ಹಾಂ. ಅದ್ಯಾವುದು ಅಕ್ಕಿ ಹಿಟ್ಟ?
ಹೌದು, ಕೆಂಪಕ್ಕಿ.
ಕೆಂಪಕ್ಕಿಯಿಂದ ಮಾಡಿರುವಂಥ ಹಿಟ್ಟು.
ಹ್ಞೂ, ತುಂಬ ರುಚಿಯಾಗಿರುತ್ತೆ ಅದು.
ಓಕೆ ಓಕೆ. ಹ್ಞೂ ಹ್ಞೂ.
ಯಾವ್ದಾದ್ರು ಮಾಡೋದು. ಒಂಚೂರು ಎಣ್ಣೆನೂ ಹಾಕ್ಕೋಬೋದು.
ಕೊಡ್ಲಾ?
ಕೊಡಿ ಕೊಡಿ, ಹಾಕ್ಕೊಳ್ಳಬಹುದು.
ಹಾಕ್ಲಾ?
ಹ್ಞೂ, ಒಂದು ಸ್ವಲ್ಪ.
ಹೌದು, ಒಂದು ಸತಿ ಗರಿ ಗರಿ ಬರುತ್ತೆ ಅಂತ ಹೇಳ್ತಾರೆ, ಸ್ವಲ್ಪ ಸಾಕಾ?
ಹಾಂ ಹಾಂ, ಸಾಕು ಸಾಕು ಸಾಕು. ಕಾಯಿಸು ಹಾಕ್ಬೋದು 2 ಸ್ಪೂನು, ಹಸಿನೂ ಹಾಕ್ಬೋದು.
ಹ್ಞೂ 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 ಹ್ಞೂ.
ಅಕಸ್ಮಾತ್ ಹಾಕದೇ ಇದ್ದರೂ ನಡೆಯುತ್ತೆ.
ನಡೆಯುತ್ತೆ. ಹ್ಞೂ ಹ್ಞೂ ಹ್ಞೂ
ಹೇಗಾದರೂ ಏನೂ ಇಲ್ಲ ಅಂದರೂ ಅಕ್ಕಿ ಹಿಟ್ಟು, ಜೀರಿಗೆ, ಉಪ್ಪು, ಇಂಗು
ಹ್ಞೂ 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 ಹ್ಞೂ. ಇದೆಲ್ಲ ಗೋಧಿ, ಇದೆಲ್ಲ ಇಷ್ಟು ಇಟ್ಕೊಂಡ್ಬಿಡ್, ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ಸ್ ಅಂತ.
ಇಂಪಾರ್ಟೆಂಟು.
ಹ್ಞೂ ಹ್ಞೂ ಹ್ಞೂ.
ಬಟ್ ಇದು ಒಂದು 4 ಐಟಮ್ ಇದ್ದರೂ ಹಾಕ್ಬಿಡ್ಬೋದು ಅಷ್ಟೇ.
ಓಕೆ ಓಕೆ. ಹ್ಞೂ. ಅದು ಒಳ್ಳೇದಾಯ್ತು ಬಿಡಿ, ಅದು ಇಲ್ಲದೆ ಇದ್ರೆ ಆಗದೇ ಇಲ್ಲ ಅಂತ ಇಲ್ವಲ್ಲ, ಅದು ಈಸಿ.
ಇಲ್ಲ, ಬರೀ ಅಕ್ಕಿ ಹಿಟ್ಟಿದ್ದು ನಾನು ಮಾಡಿದ್ದೀನಿ, ಒಂದೊಂದು ಸಲ ಮಾಡಿದ್ದೀನಿ.
ಹೌದಾ? ಹ್ಞೂ ಹ್ಞೂ ಹ್ಞೂ. ಮತ್ತೆ ಮನೇಲಿ ಯಾರೆಲ್ಲ ಇದ್ದೀರಾ?
ನಾನು, ನನ್ನ ಮಗ, ಸೊಸೆ, ಮೊಮ್ಮಗ.
ಹ್ಞೂ. ಇದಿವಾಗ ಹಿಟ್ಟು ಚೆನ್ನಾಗಿ ನಾದಿ ರೆಡಿ ಮಾಡ್ಕೋಬೇಕಲ್ವಾ?
ಹೌದು ಹೌದು ಹೌದು, ಚೆನ್ನಾಗಿ ನಾದಬೇಕು.
ಓಕೆ. ಈಗ ಹಿಟ್ಟು ರೆಡಿ ಆಗಿದೆ ಅಲ್ವಾ? ಏನು ಮಾಡ್ಕೊಳ್ಳೋದು ಇವಾಗ?
ಹ್ಞೂ ಹ್ಞೂ. ಈಗ ಇದನ್ನು ಉಂಡೆ ಮಾಡ್ಕೋಬೇಕು. ಗುಂಡು ಗುಂಡಿಗೆ ಉಂಡೆ ಮಾಡಬೇಕು.
ಹ್ಞೂ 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 ಹ್ಞೂ.
ಮಾಡಿದ್ಮೇಲೆ ಇದಕ್ಕೆ ಎಣ್ಣೆ ಸವರ್ಕೊಂಡು ತಟ್ಕೊಳ್ತೀನಿ.
ಓಕೆ ಸರಿ, ಫಸ್ಟ್ ಉಂಡೆ ಮಾಡ್ಕೊಂಬಿಡ್ತೀರಾ?
ಅದು ಉಂಡೆ ಮಾಡ್ತಾ ಮಾಡ್ತಾನೂ ತಟ್ಬೋದು.
ಹ್ಞೂ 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 ಹ್ಞೂ.
ಉಂಡೆ ಮಾಡ್ಕೊಂಬಿಟ್ಟು ಆಮೇಲೆಲ್ಲ ಒಂದು 6 ತಟ್ಟಿಟ್ಕೋಬೋದು, ಕರಿಬೋದು.
ಹೌದಾ? Okay okay. ಇದಿವಾಗ ನೀವು ಅಮ್ಮ ಅವಾಗ ಹೇಳ್ತಾ ಹಳ್ಳಿಗಳಲ್ಲೆಲ್ಲ ಮಾಡ್ತಾರೆ ಅಂದ್ರೆ ಎಲ್ಲಿ ಆ್ಯಕ್ಚುಲಿ ಯಾವ ಪ್ಲೇಸ್ ಬಗ್ಗೆ ನೀವು ಮಾತಾಡ್ತಾ ಇದ್ರಿ, ಎಲ್ಲಿದಿದು?
ಇದು ಕೋಲಾರ ಕಡೆ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕೋಲಾರದಲ್ಲಿ ಹಳ್ಳಿಗಳೆಲ್ಲ ಇದೆ.
ಹ್ಞೂ ಹ್ಞೂ
ಸಾಧಾರಣ ಒಂದು ಗಂಗಾಪುರ, ವಿಜಲಾಪುರ, ಆ ಥರ ಮುಳಬಾಗಿಲು ಕಡೆಗೆಲ್ಲ ಇದ್ದಾರೆ.
ಹ್ಞೂ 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 ಹ್ಞೂ.
ಅವರೆಲ್ಲ ಏನು ಮಾಡ್ತಾರೆ, ಇದು ಹಳೇ ತಿಂಡಿ ಇದು.
ಹೌದಾ? ಅಂದರೆ ಒಂಥರ ಸಂಪ್ರದಾಯದ ತಿಂಡಿ ಅಂತಾನೆ ಹೇಳ್ಬೋದು.
ಹ್ಞೂ, ಹೌದು, ಸಂಪ್ರದಾಯ ತಿಂಡಿನೇ.
ಹ್ಞೂ ಹ್ಞೂ ಹ್ಞೂ
ಊರಲ್ಲೆಲ್ಲ ತುಂಬ ಚೆನ್ನಾಗಿ ಇದನ್ನು ದಡಾರಂತ ಸೌದೆ ಒಲೆ ಹಚ್ತಾರೆ, ಬಾಣಲೀಲಿ ಎಣ್ಣೆ ಇಡ್ತಾರೆ, ಪೂರಿ ಮಾಡಿಕೊಟ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಹೊಟ್ಟೆನೂ ತುಂಬುತ್ತೆ.
ಹೌದು ಹೌದು. ಹ್ಞೂ ಹ್ಞೂ.
ಹೊಟ್ಟೆ ತುಂಬಿ
ಮತ್ತೆ ಇನ್ನೇನು ಮಾಡ್ತೀರಮ್ಮ? ಈ ಅಡುಗೆನು ಮನೇಲಿ ನೀವು ಮಾಡ್ತೀರಾ ಇವಾಗ?
ಅಡುಗೆನೂ ಮಾಡ್ತೀನಿ.
ಹೌದಾ?
ಸ್ವಲ್ಪ ಈ ಇದು ಚೆನ್ನ ಆ ಥರದ್ದೆಲ್ಲ ನಾರ್ತ್ ಇಂಡಿಯನ್ ಡಿಶಸ್ಸು ಸ್ವಲ್ಪ ಸ್ವಲ್ಪ ಮಾಡ್ತೀನಿ.
ಮಾಡ್ತೀರಾ? ಹ್ಞೂ.
ಬಟ್ ನಾನು ಸೌತ್ ಇಂಡಿಯನ್ ಅಡುಗೆಗೆ ನಾನು ಸ್ವಲ್ಪ ಪ್ರಾಧಾನ್ಯತೆ ಕೊಡ್ತೀನಿ.
ತುಂಬ. ಹೌದಾ? ಓಕೆ.
ಈ ಮೊಸರು ನಾವು ಇದರಲ್ಲಿ ಹೇಳ್ತೀವಿ, ಮೊಸರು ಕಳಿ, ತೈರು ಕಳಿ ಅಂತ ಕನ್ನಡದಲ್ಲೂ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ರವೆನಲ್ಲಿ ಮಾಡ್ಬೋದು, ಅಕ್ಕಿ ಹಿಟ್ಟಲ್ಲಿ ಮಾಡ್ಬೋದು, ಗೋಧಿ ಹಿಟ್ಟಲ್ಲಿ ಮಾಡ್ಬೋದು.
ಹ್ಞೂ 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 ಹ್ಞೂ.
ರಾಗಿ ಹಿಟ್ಟು ಶುಗರ್ ಪೇಷಂಟ್ಗಳಿಗೆ ಅದು ಒಳ್ಳೆಯದು.
ಓಕೆ. ಹ್ಞೂ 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 ಹ್ಞೂ.
ಹಸಿಮೆಣ್ಸಿನ್ಕಾಯಿ ಕೊತ್ತಂಬರಿ ಹಾಕಿ ಉಪ್ಪಿಟ್ಟು ಥರ ಮಾಡೋದು. ಅದೆಲ್ಲ ತುಂಬ ಥರ ಇರುತ್ತೆ ಆ ಥರದ್ದು.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಆರೋಗ್ಯಕ್ಕೂ ಒಳ್ಳೆಯದು, ಜಾಸ್ತಿ ಎಣ್ಣೆನೂ ಇರೋದಿಲ್ಲ.
ಹ್ಞೂ ಹ್ಞೂ. ಓಕೆ. ಇದನ್ನ ಹೇಗೆ ಲಟ್ಸ್ಕೊ, ಕೈಯಲ್ಲೇ ಮಾಡ್ತೀನಿ ಅಂದ್ರಲ್ಲ, ಫಸ್ಟು ತಟ್ಕೊಂಬಿಡೋಣ ಅಲ್ವಾ?
ಹೌದು ಹೌದು, ಕೈಯಲ್ಲಿ ಕೈಯಲ್ಲಿ.
ಹ್ಞೂ. ಎಣ್ಣೆ ಬೇಕಾ ಇದಕ್ಕೆ? ಸೊ ಈ ಥರ ತುಂಬ ಒಂದು ಏನದು ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಅನ್ನೋದ್ರ ಬಗ್ಗೆ ತುಂಬ ಇತ್ತು ನಿಮಗೆ, ಆಸಕ್ತಿ ಇತ್ತು.
ಹಾಂ, ಹ್ಞೂ, ನಡೆಸ್ತಿದ್ದೆ, ಮಾಡಿಸ್ತಿದ್ದೆ ಎಲ್ಲರ ಕೈನಲ್ಲೂ.
ಹೌದಾ? ಓಕೆ. ಹ್ಞೂ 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 ಹ್ಞೂ
ಎಲ್ಲರೂ ಕಷ್ಟಪಡೋರು. ಆ್ಯನ್ಯುಯಲ್ ಡೇ ವರ್ಷ ವರ್ಷ ಈ ಫಿಲಮ್ನವರು, ಸಾಹಿತ್ಯ ಕ್ಷೇತ್ರ, ಸಿನಿಮಾ ಕ್ಷೇತ್ರ ಎಲ್ಲ ಕಡೆಯಿಂದ ಗೆಸ್ಟ್ಗಳನ್ನ ಕರೆಸ್ತಿದ್ದೆ.
ಹ್ಞೂ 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 ಹ್ಞೂ.
ಉದಾಹರಣೆ ರಾಜೇಶು, ಆರತಿ,
ಓಹೋ ಹೋ.
ಎಲ್ಲ ತುಂಬ ಜನ, ಅಂಬರೀಷ್ ಎಲ್ಲರೂ ಬಂದಿದ್ದರು.
ಹ್ಞೂ ಹ್ಞೂ. ಹೌದಾ? ಹ್ಞೂ ಹ್ಞೂ.
ಉಷಾ ನವರತ್ನ ರಾಮ್, ಎ ಪಂಕಜ ರೈಟರ್ಸು.
ಓ, ಲೇಖಕರನ್ನೆಲ್ಲ ಕರೆಸ್ತಾ ಇದ್ರೆ ನಿಮಗೂ ಆಸಕ್ತಿ ಇದೆಯಾ?
ನನಗೆ ಸ್ವಲ್ಪ ಸಾಹಿತ್ಯದಲ್ಲಿ ತುಂಬ ಆಸಕ್ತಿ ಇದೆ. ತುಂಬಾ 100-150 ಕವನ ಬರೆದಿದ್ದೀನಿ.
ಹ್ಞೂ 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 ಹ್ಞೂ. ಹೌದಾ?
ಅದೆಲ್ಲ ಬರೆದಿದ್ದೀನಿ, ಪ್ರಿಂಟಿಗೆ ಕೊಡ್ತಾ ಇಲ್ಲ, ಒಂದೊಂದೆಲ್ಲೋ ಆಗಿದೆ, ಮ್ಯಾಗ್ಝಿನ್ಸಲ್ಲೆಲ್ಲ ಆಗಿದೆ.
ಹೌದಾ? ಹ್ಞೂ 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 ಹ್ಞೂ
ಅದೆಲ್ಲ ಬರೀತಾ ಇರ್ತೀನಿ. ಆಮೇಲೆ ಏನಾದರೂ ಆರ್ಟಿಕಲ್ ಬರೀಬೇಕು ಅಂದರೆ ಬರೆದು ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ನಮ್ಮ ಸಂಘ ಇನ್ನೊಂದಿದೆ, ನಮ್ಮ ಸಂಘದಲ್ಲಿ ನಾನು ಗವರ್ನಿಂಗ್ ಬಾಡಿ ಮೆಂಬರ್ ಆಗಿದ್ದೀನಿ.
ಹೌದಾ? ಈಗನೂ ಸಹ?
ಹಾಂ, ಆಮೇಲೆ ವರ್ಷ ವರ್ಷ ಫುಲ್ಲು ಅದು ಒಂದು ಇದು ಇದಕ್ಕೆ ಕಲ್ಚರಲ್ ಪ್ರೋಗ್ರಾಮ್ಗೆ ನಾನೇ ಕನ್ವೀನರ್ ಆಗಿದ್ದೀನಿ.
ಈಗ ಓಕೆ. ಹ್ಞೂ ಹ್ಞೂ. Okay okay.
ಅಲ್ಲಿ ಪ್ರೋಗ್ರಾಮ್ಸ್ ಎಲ್ಲ
ಬಹಳಷ್ಟು ಒಂದು ಏನದು ಕಾರ್ಯಚಟುವಟಿಕೆ ಇದೆ ನಿಮಗೆ, ತುಂಬ ಆಸಕ್ತಿ ಇದೆ. ಯಾಕಂದರೆ ಹೌದಾ?
ಸಂಗೀತ ಕಲ್ತಿದ್ದೀನಿ, ವೀಣೆ ಬರುತ್ತೆ, ಟ್ಯೂಷನ್ ಕ್ಲಾಸು ಮಾಡ್ತಾಯಿದ್ದೆ, ಆಮೇಲೆ ಮ್ಯೂಸಿಕ್ ಕ್ಲಾಸ್ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ. ಈಗ ಮಾಡ್ತಾ ಇದ್ರಾ? ಹ್ಞೂ ಹ್ಞೂ. ಈಗೇನು ಎಣ್ಣೆ ಕಾಯಕ್ಕೆ ಇಟ್ಕೊಳ್ಳೋದಾ ಹೇಗೆ?
ಹ್ಞೂ, ಎಣ್ಣೆ ಕಾಯಕ್ಕೆ ಇಟ್ಕೊಳ್ಳೋಣ.
ಹ್ಞೂ ಹ್ಞೂ. ಒಲೆ ಹಚ್ಕೋತೀರಾ?
ಹಾಂ,
ಎಣ್ಣೆ ಹಾಕೊಂಬಿಡಿ. ಓಕೆ, ಈಗ ಎಣ್ಣೆ ಕಾಯಬೇಕಲ್ವಾ?
ಕಾಯಬೇಕು, ಅದು ಒಂಚೂರು ಹೊಗೆ ಬರಬೇಕು.
ಓಕೆ ಸರಿ. ಈಗ ಎಣ್ಣೆ ಕಾದಿದೆಯಮ್ಮ?
ಹಾಂ, ಕಾದಿದೆ.
ಹೌದಾ?
ಹ್ಞೂ,
ಈಗ ಹಾಕೋದೇನಾ ಪೂರಿನಾ?
ಅಷ್ಟೆ.
ಓಕೆ, ಜಾಲರ ಕೊಡ್ತೀನಿ.
ಜಾಲರ ಕೊಡಿ.
ಹ್ಞೂ ಹ್ಞೂ. ಒಂದೇ ಸತಿ ಎಷ್ಟು ಹಾಕ್ಬೋದು?
ಹೀಗೆ ಸೈಡಿಂದ ಹಾಕ್ತೀವಿ.
ಹ್ಞೂ ಹ್ಞೂ
ಕೆಲವ್ರಿಗೆ ಎಣ್ಣೆ ಕುಡಿಯಲ್ಲ ಅಂತ ಕೆಲವ್ರು ಏನು ಮಾಡ್ತಾರೆ, ಮಧ್ಯೆ ಒಂದು ಸಣ್ಣ ತೂತು ಮಾಡಿಬಿಟ್ಟು ಹಾಕ್ತಾರೆ.
ಹ್ಞೂ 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 ಹ್ಞೂ.
ಅದು ಸ್ವಲ್ಪ ಊದೋದಿಲ್ಲ. ಈ ಕೆಲವು ಹಾಗೆ ಮಾಡಿದ್ರೆ ಊದುತ್ತೆ.
ಹೌದಾ? ಅದು ನಿಜ ಎಣ್ಣೆ ಕುಡಿಯಲ್ವಾ ಅದು ಆ ಥರ ಮಾಡಿದರೆ?
ಕುಡಿಯಲ್ಲ ಅಂತ, ಹ್ಞೂ ಕುಡಿಯಲ್ಲ ಅಂತಾರೆ.
ಹೌದಾ? ಹ್ಞೂ ಹ್ಞೂ ಹ್ಞೂ. ಮಾಡಿ ನೋಡ್ಬೇಕಾಗಾದ್ರೆ.
ಯಾಕೆಂದರೆ ಎಣ್ಣೆ ಬೇಡ ಅಂತಾರಲ್ಲ ಕೆಲವರು.
ಹ್ಞೂ, ಎಣ್ಣೆಲಿ ಕರೆದ್ಮೇಲೆ ಅದು ಹೆಂಗೆ ಎಣ್ಣೆ ಕುಡಿಯಲ್ಲ ಹಾಗಾದರೆ? ಕುಡ್ದೇ ಕುಡಿಯುತ್ತೆ. ಓಕೆ, ತಗೊಳ್ಳಿ.
ಇದು ಬೇಯಿಸೋದಕ್ಕೆ ಸುಮಾರು ಟೈಮ್ ಬೇಕಾಗತ್ತಾ ಅಥವಾ ಹೇಗೆ? ವಡೆ ಥರನಾ? ವಡೆ ಎಲ್ಲ ಮಾಡುವಾಗೆ?
ಇಲ್ಲ, ಬೇಗ ಎಣ್ಣೆ ಕಾದರೆ ಬೇಗ ಆಗೋಗುತ್ತೆ,
ಹ್ಮ್ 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 ಹ್ಮ್
ನೀರು ಬೀಳಬಾರ್ದು.
ಹ್ಮ್. ಮತ್ತೆ ಇನ್ನೇನಾದರೂ ನಿಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮ ಆ ಥರ ಎಲ್ಲ ಏನಾದರೂ ಅದರಲ್ಲೆಲ್ಲ ಇನ್ವಾಲ್ವ್ ಆಗಿದ್ರಾ ನೀವು?
ನಾನು ಹಾಗಿದ್ದೀನಿ, ಈ ಮಹಿಳೆಯರ ಬಗ್ಗೆ ಜಾಸ್ತಿ ಕಾಳಜಿ ತೋರಿಸ್ತಾ ಇದ್ದೆ.
ಹ್ಮ್ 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 ಹ್ಮ್
ಅದರಲ್ಲಿ ಹೆಂಗಸರು ಎಷ್ಟೋ ಥರದಲ್ಲಿ ಎಷ್ಟೋ ಹೆಂಗಸರು ಯಾವ್ಯಾವ ರೀತಿಲೋ ಅನುಭವಿಸ್ತಾ ಇರ್ತಾರಲ್ಲ, ಅವ್ರನ್ನೆಲ್ಲ ಸೇರಿಸ್ಬಿಟ್ಟು ಒಬ್ಬೊಬ್ಬರು ನನ್ನ ಪ್ರಾಬ್ಲಮ್ ಹೇಳ್ಕೊಳ್ಳೋ ಥರ ಈ ಕಮಲಾಬಾಯಿ ಸ್ಕೂಲ್ ಅಂತ ಇತ್ತು ಶಿವಾಜಿನಗರದಲ್ಲಿ, ಅಲ್ಲಿ ವುಮೆನ್ಸ್ ಡೇ ಸೆಲೆಬ್ರೇಷನ್ ಮಾಡಿದಾಗ ಎಲ್ಲನೂ ಕರ್ಕೊಂಡೋಗಿ ಅಲ್ಲಿ ಮಾಡಿಸಿದಾಗ ಮೊದಲನೇ ಬಹುಮಾನ ಶೋಷಣೆ ನಾಟಕ ಬಂತು, ನಾನೇ ಅದು ಬರೆದಿದ್ದು.
ಹ್ಮ್ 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 ಹ್ಮ್. ನೀವೇ ಅದರದ್ದು ನಾಟಕ ಬರ್ದಿದ್ದು ನೀವೇನಾ?
ಹೌದು, ತಟ್ಟೆ ಹಾಂ, ಅದಕ್ಕೆ ಬಂತು.
ಓಕೆ. ಹಾಂ ಹಾಂ.
ಆಮೇಲೆ ದ್ವಿತೀಯ ಬಹುಮಾನ ನನಗೆ ಅತ್ಯುತ್ತಮ ನಟನೆ ಅಂತ ಬಂತು.
ನೀವೇ ಆ್ಯಕ್ಟ್ ಮಾಡಿದ್ರ ಅದರಲ್ಲಿ?
ನಾನು ಮಾಡಿದ್ದೆ. ನಾನು ಎಲ್ಲರನ್ನೂ ಸ್ವಲ್ಪ ಒಂಥರ ಕೇಳೋದು, ಈ ಥರ ಆಯಿತಾ ನಿಮ್ಗೇನಾಯಿತು, ಜೀವನದಲ್ಲಿ ಏನು ಅನುಭವಿಸಿದ್ರಿ ನೀವು ಅಂದರೆ, ಪಾಪ ಒಬ್ಬೊಬ್ಬರು ಎಮೋಷ್ನಲಾಗಿ ಅಳೋರು.
ಓಕೆ. ಹ್ಮ್ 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 ಹ್ಮ್
ಅದರಲ್ಲಿ ಒಬ್ಬರು ಆಂಧ್ರದಿಂದ ಬಂದಿದ್ದರು, ಅವ್ರಿಗೆ ತುಂಬ ಒಂಥರ ಭಯ, ಸ್ಟೇಜ್ ಭಯ ಇತ್ತು.
ಹ್ಮ್ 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 ಹ್ಮ್
ನಾನು ಬೇರೆ ರೇಗ್ಬಿಟ್ಟಿದ್ದೆ, ಏನಮ್ಮ ಧೈರ್ಯವಾಗಿ ಹೇಳಬೇಕು, ಕೊನೆಗಳಿಗೆ ಹಿಂಗೆಲ್ಲ ಮಾಡಬಾರ್ದು ಅಂತ.
ಹ್ಮ್ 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 ಹ್ಮ್
ಬಂದಿದ್ದೆ ಸ್ಟೇಜಲ್ಲಿ ಅಳೋಕೆ ಶುರು ಮಾಡಿಬಿಟ್ರು. ಆಮೇಲೆ ನಾನು ಹೇಳಿದೆ, ನೋಡಿ ನಿಮ್ಗೆ ತುಂಬ ಪ್ರಾಬ್ಲಮ್ ಆಗಿದೆ ನಂಗೆ ಗೊತ್ತು, ಜೀವನದಲ್ಲಿ ತುಂಬ ಅನುಭವಿಸಿದ್ದೀರ ನೀವು, ಮಾತಾಡೋಕ್ಕಾಗ್ತಿಲ್ಲ, ದಯವಿಟ್ಟು ಏನು ಬೇಕೋ ಹೇಳಿ ಅಂತ ಸ್ಟೇಜಲ್ಲಿ ಸರಿ ಮಾಡಿದೆ.
ಹ್ಮ್ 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 ಹ್ಮ್. ಅಲ್ಲೇ ಅಂತೂ ಪ್ಯಾಚಪ್ ಮಾಡಿ ಅಂತೂ ಒಂಥರ ರಿಯಾಲಿಟಿ ಥರನೇ ಬಂದ್ಬಿಡ್ತಾ.
ಅದೇನಾಯಿತು ಅಂದರೆ ಅವ್ರಿಗೆ ಅತ್ಯುತ್ತಮ ಬಹುಮಾನ ಅಂತ ತೃತೀಯ ಬಹುಮಾನ ಬಂದ್ಬಿಡ್ತು. ಫಸ್ಟು ಅತ್ತೆ ರೋಲಿಗೆ ಬಂದ್ಬಿಡ್ತು.
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ವಯಸ್ಸಾದವರೆಲ್ಲ ಮಾಡೋರು, ಕುಣ್ಕೊಂಡು ಬಂದು ಪಾಪ ಮಾಡೋರು ಎಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆಲ್ಲ ಬಹುಮಾನಗಳು ಬಂತು. ರವೀಂದ್ರ ಕಲಾಕ್ಷೇತ್ರದಲ್ಲಿ ಎಲ್ಲರಿಗೂ ಕೊಟ್ಟು ಇದು ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಒಂದೆರಡು ಪ್ರೋಗ್ರಾಮ್ಗಳು ಹೀಗೆ ಮಹಿಳೆಯರ ಬಗ್ಗೆ ಮಾಡ್ತಾನೇ ಇದ್ದೆ.
ಹ್ಮ್ ಹ್ಮ್ ಹ್ಮ್. ಹೌದಾ? ಓಕೆ.
ಆಮೇಲೆ ಯಾರಾದರೂ ಕಲ್ಚರಲ್ ಮಾಡ್ತೀರಮ್ಮ ಅಂತ ಕೇಳಿದ್ರೆ ಅದು ಮಾಡ್ತಾಯಿದ್ದೆ.
ಹ್ಮ್ ಹ್ಮ್ ಹ್ಮ್.
ಏನು ಅಂದರೆ ಖರ್ಚುಗಳನ್ನ ಸ್ವಲ್ಪ ಇದು ಮಾಡ್ಕೋಬೇಕಾಗಿತ್ತು.
ಅದೊಂದು ಸ್ವಲ್ಪ ಕಷ್ಟ.
ಎಲ್ಲರೂ ಸೇರಿಸೋರು, ಕೊಡೋರು,
ಬಜೆಟ್ ತುಂಬ ಇಂಪಾರ್ಟೆಂಟು ಅಲ್ವಾ?
ಎಲ್ಲ ಮಾಡೋರು.
ಆಫ್ ಮಾಡಬೇಡಿ.
ಇದೆಲ್ಲ ಇವಾಗ ಇದಾಯಿತು.
ಹ್ಮ್ ಹ್ಮ್ ಹ್ಮ್
ಇನ್ನು ಜಾಸ್ತಿ ಬೇಯಿಸಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿರುತ್ತೆ. ಕೆಲವರು ಇಷ್ಟೇ ಬೇಕು ಅಂತಾರೆ, ಕೆಲವರು ಮೆತ್ತಗೆ ಬೇಕು ಅಂತಾರೆ.
ಹ್ಮ್ ಹ್ಮ್ ಹ್ಮ್. ಹೌದು, ಕರಟೋಗೋದು, ಕೆಲವ್ರಿಗೆ ಕ್ರಿಸ್ಪಿನೆಸ್ ಬೇಕಾಗುತ್ತೆ. ಸೊ ಯಾರಿಗೆ ಹೇಗೆ ಬೇಕೋ ಹಾಗಾಗಿ ಮಾಡ್ಬೋದು.
ಕೆಲವು ಒಳ್ಳೆ ಊದುತ್ತೆ ಕೆಲವ್ರದ್ದು.
ಹ್ಮ್ ಹ್ಮ್ ಹ್ಮ್.
ನಾನು ಚೂರು ಸಣ್ಣ ತೂತು ಮಾಡಿದೆ, ಏಕೆಂದರೆ ಎಣ್ಣೆ ಈಗಿನ ಕಾಲದಲ್ಲಿ ಡಯಟು ಅಂತ.
ಹಾಂ ಹಾಂ ಹಾಂ, ಒಳ್ಳೇದಾಯ್ತು ಬಿಡಿ. ಹ್ಮ್. ಓಕೆ.
ಇದು ಎಣ್ಣೆಯಲ್ಲಿ ಒಂದು 10-15 ಪೂರಿ ಮಾಡಿಬಿಟ್ರು.
ಹ್ಮ್ ಹ್ಮ್.
ಒಬ್ಬೊಬ್ಬರು ಒಂದು 3-3 ತಿನ್ಬಿಟ್ರು ಹೊಟ್ಟೆ ತುಂಬೋಗುತ್ತೆ.
ಹೊಟ್ಟೆ ತುಂಬೋದು. ಇದೇ ಸಾಯಂಕಾಲ ಸ್ನ್ಯಾಕ್ಸಿಗೆ ಮಾಡೋದಾ?
ಕಾಫಿ ಕುಡಿಯೋವಾಗ, ಟೀ ಕುಡಿಯೋವಾಗ ತಿನ್ಬೋದು.
ಓಕೆ. ಹ್ಮ್ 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 ಹ್ಮ್.
ಆಮೇಲೆ ಕೆಲವು ಸಲ ನಮ್ಮ ತಂಗಿರು ಅವರೆಲ್ಲ ಏನು ಮಾಡ್ತಾರೆ, ಬೆಳಿಗ್ಗೆ ತಿಂಡಿಗೆ ಮಾಡಿಬಿಡ್ತಾರೆ.
ತಿಂಡಿಗೆ ಮಾಡ್ತಾರಾ? ಹ್ಮ್ ಹ್ಮ್.
ಚಟ್ನಿ ಪುಡಿ ಹಾಕ್ಕೊಂಡು ತಿಂತಾರೆ. ಈ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕಿ ಚಟ್ನಿ ಮಾಡ್ತಾರಲ್ಲ, ಅದಕ್ಕೆ ತಿಂತಾರೆ.
ಹೌದಾ? ಹ್ಮ್ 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 ಹ್ಮ್
ಕೆಲವರು ತುಪ್ಪ ಮತ್ತು ಬೆಲ್ಲ ಪೌಡ್ರ್ ಮಾಡಿಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಅದನ್ನು ಹಾಕ್ಕೊಳ್ತಾರೆ.
ಹ್ಮ್ ಹ್ಮ್. ಹೌದಾ? ಹ್ಮ್ ಹ್ಮ್.
ಊರುಗಳಲ್ಲೆಲ್ಲ ಹಾಗೆ ತುಪ್ಪ ಬೆಲ್ಲ ಹಾಕ್ಕೊಳ್ತಾರೆ.
ಹಾಂ ಹಾಂ. ಅಲ್ಲೆಲ್ಲ ಮನೆಯಲ್ಲೇ ದನಗಳಿರುತ್ತೆ, ಹಾಲು ಒಳ್ಳೇದು, ತುಪ್ಪ ಎಲ್ಲ ಸಿಗತ್ತೆ.
ಒಳ್ಳೆ ತುಪ್ಪ ಎಲ್ಲ ಸಿಗುತ್ತೆ, ಇದನ್ನು ತಿಂತಾರೆ.
ಹ್ಮ್ ಹ್ಮ್. ಓಕೆ.
ಇದು
ಇದಿವಾಗ ಒಂದ್ಸತಿ ಮಾಡಿದ್ರೆ ಇಡ್ಬೋದಾ ಒಂದು ವಾರ ಆ ಥರ ಎಲ್ಲ?
ನಿಲ್ಲುತ್ತೆ 4 ದಿನ 3 ದಿನ ನಾವು ಎಲ್ಲಾದರೂ ಊರುಗಳಿಗೆ ಹೋಗ್ತೀವಲ್ಲ, ಊರುಗಳಿಗೆ ಹೋಗೋದಾಗ ಇದನ್ನು ಮಾಡ್ತೀವಿ.
4 ದಿನ ಹ್ಞೂ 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 ಪ್ಯಾಕ್ ಮಾಡಿಕೊಂಡು.
ಮಾಡಿ ಆರಿಸ್ಬಿಟ್ಟು ಅದನ್ನು ಕವರಲ್ಲಿ ಇಟ್ಕೊಂಡು ಹೋಗಿ ನೆಕ್ಸ್ಟು ಅದಕ್ಕೆ ನೆಕ್ಸ್ಟ್ ಡೇ ಎಲ್ಲ ತಿನ್ಬೋದು.
ಹ್ಞೂ ಹ್ಞೂ ಹೌದು, ಬೇರೆ ಕಡೆ ಎಲ್ಲಿ ತಿನ್ನೋಕೆ ಇಷ್ಟ ಇಲ್ಲ ಅಥವಾ ಒಳ್ಳೆ ಹೋಟೆಲ್ಸ್ ಇಲ್ಲ.
ಹಾಂ, ಹೌದು.
ಈ ಕೆಲವರು ಹೋಟೆಲ್ ಇಷ್ಟನೂ ಇರಲ್ಲ, ಮನೆ ಅಡುಗೆನೇ ಯಾವಾಗಲೂ ಶ್ರೇಷ್ಠ, ಚೆನ್ನಾಗಿರೋದು.
ಆ್ಯಕ್ಚುಲಿ ನಾನು USಗೆ ಹೋಗೋವಾಗ ಫ್ಲೈಟ್ಗೆ ಇದನ್ನು ತೊಗೊಂಡಿದ್ದೆ.
ತಗೊಂಡೋಗಿದ್ರಾ?
ಏನೂ ಆಗಲಿಲ್ಲ, ತಿಂದ್ವಿ.
ಓಕೆ ಓಕೆ. ಹ್ಞೂ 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 ಹ್ಞೂ
ನಮ್ಮ ಪಕ್ಕ ಒಬ್ಬರು ಕೂತಿದ್ರು, ಅಮೇರಿಕನ್ ಈಗ್ರೆಲ್ಲ ಯಾರೋ ಕೂತಿದ್ರು, ಅವ್ರಿಗೆ ಟೇಸ್ಟ್ ಕೊಡಿ ಅಂದರೆ ತಿಂದರು, ತುಂಬ ಚೆನ್ನಾಗಿದೆ ಅಂದರು.
ಹ್ಞೂ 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 ಹೌದಾ? ಓಕೆ ಸರಿ.
ನಾನು ಕೊಟ್ಟೆ.
ಭಾರತನೇ ಹಾಗೆ ಎಲ್ಲ ಏನದು ಬೇರೆಯವರಿಗೆ ನಾವು ಯಾವಾಗಲೂ ಆತಿಥ್ಯ ಮಾಡ್ತೀವಿ. ಇವಾಗ ಇದ್ರ ಜೊತೆ ನೀವೇನು ಮಾಡಕ್ಕೆ ತಂದಿದ್ದೀರಾ?
ಇದಕ್ಕೆ ದಿಢೀರ್ ನಿಮ್ಗೇನಾದ್ರು ನಂಚ್ಕೊಳ್ಳೋಕೆ ಬೇಕಲ್ಲ, ಈ ಖಾರ ಪುಡಿ, ಉಪ್ಪು, ಸಕ್ಕರೆ, ಎಣ್ಣೆ ಸೇರಿಸ್ಬಿಟ್ಟು ಮಿಕ್ಸ್ ಮಾಡ್ತೀನಿ.
ಹ್ಞೂ ಹ್ಞೂ
ಅದು ತುಂಬ ರುಚಿಯಾಗಿರುತ್ತೆ.
ಇಷ್ಟೇನಾ? ಅದು ಏನು ಮಾಡೋದು ಬೇಡವಾ? ಒಲೆ ಮೇಲೆ ಇಡೋದು ಏನಿಲ್ಲ?
ಏನೂ ಬೇಡ, ಒಲೆ ಮೇಲೆ ಏನೂ ಬೇಡ. ಇದನ್ನು ಸಾಧಾರಣ ಚಪಾತಿಗೂ ಹಾಕ್ಕೊಳ್ತೀವಿ ಕೆಲವು ಸಲ.
ಹ್ಞೂ ಹ್ಞೂ ಹೌದಾ? ಹಸಿನೇ ಎಲ್ಲ ಹಾಕ್ಬಿಡೋದಾ?
ಏನೂ ಇಲ್ಲ ಅಂದರೆ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ.
ಹ್ಞೂ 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 ಹೌದಾ?
ಚಪಾತಿಗೂ
ಖಾರದ ಪುಡಿ ಮತ್ತು ಹ್ಞೂ ಹ್ಞೂ
ಖಾರದ ಪುಡಿ, ಉಪ್ಪು,
ಓಕೆ.
ಅದೇ ಒಂದು ಮುಕ್ಕಾಲು ಮುಕ್ಕಾಲು ಸ್ಪೂನು.
ಹ್ಞೂ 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 ಹ್ಞೂ
ಆಮೇಲೆ ಈ ಸಕ್ಕರೆ ಒಂದು ಸ್ವಲ್ಪ ಹಾಕ್ಕೋಬೋದು, ಖಾರ ಆಗುತ್ತೆ ಅಂದರೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಆಮೇಲೆ ಎಣ್ಣೆ ಇಷ್ಟಪಡ್ತಾರೆ ಕೆಲವರು, ಕೆಲವರು ತುಪ್ಪ ಇಷ್ಟಪಡ್ತಾರೆ.
ಹೌದು. ಹ್ಞೂ ಹ್ಞೂ ಹ್ಞೂ
ತುಪ್ಪ ಫ್ಯಾಟ್ ಅಂದರೆ ಎಣ್ಣೆ ಇಷ್ಟಪಡ್ತಾರೆ.
ಓಕೆ.
ಮತ್ತು ಇನ್ನು ಕೆಲವರು ಏನು ಮಾಡ್ತಾರೆ, ನೀರಲ್ಲೇ ಮಿಕ್ಸ್ ಮಾಡ್ಕೊಂಡು ತಿಂತಾರೆ.
ಎಣ್ಣೆ ಬೇಡ ಅಂದರೆ ಬರೀ ನೀರಲ್ಲೂ?
ನೀರಲ್ಲಿ ಮಿಕ್ಸ್ ಮಾಡ್ತಾರೆ, ಎಣ್ಣೆ ಖರ್ಚು ಇರೋಲ್ಲ.
ಓಕೆ. ಇದು ಎಣ್ಣೆ ಖರ್ಚು ಇಲ್ಲ, ಮಾಡೋಕ್ಕೆ ಸಮಯ ಇಲ್ಲ ಅಂದರೆ ದಿಢೀರಂತ 3 ಬಾಕ್ಸಲ್ಲಿ ಇರೋದು ಹಾಕ್ಬಿಟ್ರೆ ಆಗ್ಬಿಡುತ್ತೆ.
ಹೌದು, ರುಚಿಯಾಗಿರುತ್ತೆ.
Okay okay.
ಇದನ್ನು ನೀವು ಜಾಸ್ತಿ 2 ಸ್ಪೂನ್ ಚಟ್ನಿ ಥರ ಹಾಕೋದು ಬೇಕಿಲ್ಲ, ಒಂದು ಅರ್ಧ ಸ್ಪೂನು, ಕಾಲು ಸ್ಪೂನು.
ಹ್ಞೂ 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 ಯಾಕಂದರೆ ಖಾರದ ಪುಡಿ ಹಾಕಿರೋದ್ರಿಂದ ಚೂರೇ ಸ್ವಲ್ಪನೇ ಹಾಕ್ಕೊಳ್ಬೋದಲ್ವಾ?
ಹೌದು ಹೌದು.
ಏನು ಮಾಡೋಕ್ಕೆ ಟೈಮ್ ಇಲ್ಲ ಅಂದರೆ ಇದನ್ನು ಮಾಡಿಬಿಟ್ಟು ಇಮಿಡಿಯೇಟಾಗಿ ಚಟ್ನಿ ಥರ ಒಂದು ಮಾಡ್ಕೊಂಬಿಡ್ಬೋದು.
ಹೌದು.
ಓ
ಬೇಕು ಅಂದರೆ ಒಂಚೂರು ಉಪ್ಪು ಖಾರ ಜಾಸ್ತಿ ಆಯಿತು ಅಂದರೆ ನೀರು ಮಿಕ್ಸ್ ಮಾಡ್ಕೋಬೋದು, ನೀರು ಸೇರಿಸ್ಬೋದು.
ಹ್ಞೂ ಹ್ಞೂ ಓಕೆ. ಹ್ಞೂ ಏನು ಬೇಕು?
ತಟ್ಟೆ ಬೇಕಾಗಿತ್ತು,
ಹೌದು. ಸೊ ಈಗ ಟೇಸ್ಟ್ ಮಾಡ್ಬೋದಾ? ರೆಡಿ ಆಗಿದೆ.
ಮಾಡ್ಬೋದು.
ತಣ್ಣಗೂ ಆಗಿಬಿಟ್ಟಿದೆ, ಅಂದರೆ ತುಂಬ ಬಿಸಿ ಇತ್ತು, ಸ್ವಲ್ಪ ಬೆಚ್ಚಗಾಗಿದೆ.
ಹೌದು.
ಹ್ಞೂ ಹ್ಞೂ
ಬೇಕು ಅಂದರೆ ಜೀರಿಗೆನ ಮೈಗೊಳ್ಳೇದು ಅಂದರೆ ಇನ್ನೂ ಸ್ವಲ್ಪ ಹಾಕ್ಕೋಬೋದು.
ಹಾಕ್ಕೊಳ್ಬೋದು. ಹ್ಞೂ ಹ್ಞೂ ಹ್ಞೂ
ಇದು ಒಂದೊಂದು ಸ್ವಲ್ಪ ಹತ್ಕೊಂಡ್ರೂ ಆಯಿತು. ಈ ಉಪ್ಪಿನಕಾಯಿ ಇದು ಬರುತ್ತಲ್ಲ, ಗಸಿ ಬರುತ್ತಲ್ಲ, ಆ ಥರ
ಹ್ಞೂ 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 ಆ ಥರ ಉಪ್ಪಿನಕಾಯಿ ಥರನೇ ಕಾಣ್ತಾ ಇದೆ.
ಹಂಗೆ ಹಾಕ್ಕೋಬೋದು.
ಓಕೆ
ನೋಡಿ, ರುಚಿ ನೋಡಿ, ಅದು ಹೆಂಗಿದೆಯೋ ಗೊತ್ತಿಲ್ಲ, ಮಾಡಿದ್ದೀನಿ, ತಗೊಳ್ಳಿ.
ಓಕೆ ಸರಿ. ಓಕೆ, ಖಂಡಿತವಾಗ್ಲೂ ಒಂದು ಒಳ್ಳೆ ಹತ್ರ ತಗೊಂಡಾಗ ಪರಿಮಳ ಆಲ್ರೆಡಿ ಬರ್ತಾ ಇದೆ ಗಮ್ ಅಂತ. ಹ್ಞೂ ಹ್ಞೂ ಇದಂತೂ ಈ ಥರ ದಿಢೀರ್ ಉಪ್ಪಿನಕಾಯಿ ಥರ ನಾನು ತಿಂದೇ ಇಲ್ಲ ಅಂತಲೇ ಹೇಳ್ಬೋದು.
ನನ್ನ ಮೊಮ್ಮಗ ಸ್ವಲ್ಪ ಇದನ್ನೇ ಚಪಾತಿಗೆ ರೊಟ್ಟಿಗೆಲ್ಲ ಹಾಕ್ಕೊಳ್ತಾನೆ.
ಹೌದಾ? ಅಮ್ಮಂದ್ರಿಗೆ ಮಾಡೋದು ಈಸಿ ಬಿಡಿ, <laughs> ತುಂಬ ಈಸಿ ರೆಸಿಪಿ ಅದು.
ಅದೇ ಅದೇ ಈಸಿ ಈಗಿನ ಕಾಲದಲ್ಲಿ ಬೇಕಲ್ಲ, ಒಂಚೂರು ಚೂರು ಹಾಕ್ಕೊಳ್ಳಿ, ತುಂಬ ಉಪ್ಪು ಖಾರ ಇರುತ್ತಲ್ಲ, ಸ್ವಲ್ಪ ಹಾಕ್ಕೊಂಡು ತಿನ್ಬೋದು.
ಇದನ್ನೊಂಚೂರು ಹಿಂಗೆ ಮುಡಿಸ್ಕೊಳ್ಳೋದಾ? ಹ್ಞೂ ಜಾಸ್ತಿ ಇರುತ್ತೆ. ಓಕೆ ಓಕೆ. ಹ್ಞೂ ಹ್ಞೂ
ಇದೇನು 3-4-5 ಜನಕ್ಕೂ ಆಗೋಗುತ್ತೆ ಇಷ್ಟೇ ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಇದು ಒಂಥರ ಜಾಸ್ತಿ ಕರೆದ್ರೂ ಒಂಥರ ಕ್ರಿಸ್ಪಾಗಿರುತ್ತೆ.
ಇಲ್ಲ, ಹದವಾಗಿದೆ.
ಹಾಂ ಹಾಂ,
ಇದರಲ್ಲೇ ನೀವು ಖಾರದ ಪುಡಿ ಎಲ್ಲ ಹಾಕಿದ್ದೀರಾ. ನನಗೆ ಅಂದರೆ ನನ್ನ ಮಟ್ಟಿಗೆ ಇದು ಬೇಡನೇ ಆಗುತ್ತೆ, ಹಾಗೆ ತಿನ್ಬೋದು.
ಬೇಕಾಗಿಲ್ಲ, ಹಾಗೆ ತಿನ್ಬೋದು. ಅಯ್ಯೋ, ಅದನ್ನೇ ಹೇಳೋದೇ ಮರ್ತೋಯ್ತು.
ಅಂದರೆ ಕೆಲವ್ರಿಗೆ ಇನ್ನೂ ಖಾರ ಖಾರ ಬೇಕು ಅನ್ನೋರಿಗೆ ಡೆಫಿನೆಟಾಗಿ ಇದನ್ನು ಹಾಕ್ಕೊಂಡು ತಿನ್ಬೋದು.
ಹಾಂ
ಕಾಫಿ ಟೀ ಜೊತೆ ಎಲ್ಲ ತುಂಬ ಚೆನ್ನಾಗಿದೆ.
ಹಾಂ, ಇದು ಏನು
ಒಳ್ಳೆ ರುಚಿ ರುಚಿಯಾಗಿ ಮಾಡಿದ್ದೀರಾ, ಹಾಗೆ ತಿನ್ಬೋದು ನಿಜ ಆ ಥರ.
ಇಲ್ಲ, ಇದನ್ನು ಹಾಗೆ ಊರುಗಳಿಗೆ ನಾವು ತಗೊಂಡೋಗೋದು.
ಅದೇ ನಾನು ಹೇಳಿದಾಗೆ ಸ್ವಲ್ಪ ಸ್ಪೈಸಿ ಬೇಕು ಅನ್ನೋರು ಆ ಥರ ಮಾಡ್ಕೋಬೋದು.
ಇದನ್ನು ಮಾಡಿ ಇಲ್ಲಿ.
ತುಂಬ ರುಚಿಯಾಗಿ ಮಾಡಿದ್ದೀರಾ. ನಮ್ಮ ಖಾನಾವಳಿಗೆ ಬಂದು ಒಂದು ಒಳ್ಳೆಯ ಒಂದು ದಿಢೀರ್ ಅಕ್ಕಿ ಪೂರಿಯನ್ನು ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ. ತುಂಬ ನನಗೆ ಈ ಅವಕಾಶ ಮಾಡಿಕೊಟ್ಟಿದ್ದೀರಾ, ತುಂಬ ವಂದನೆಗಳು ನಿಮ್ಮ BASAVA TV ಇವ್ರಿಗೆ ಎಲ್ರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು.
ಓಕೆ.
ದಿಢೀರ್ ಅಕ್ಕಿ ಹಿಟ್ಟಿನ ಪೂರಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಮೈದಾ ಹಿಟ್ಟು, ಉಪ್ಪು, ಅಚ್ಚ ಖಾರದ ಪುಡಿ, ಜೀರಿಗೆ, ಇಂಗು. ದಿಢೀರ್ ಅಕ್ಕಿ ಹಿಟ್ಟಿನ ಪೂರಿ ಮಾಡುವ ವಿಧಾನ: ಒಂದು ಬೌಲ್ಗೆ ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಮೈದಾ ಹಿಟ್ಟು, ರವೆ, ಇಂಗು, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪುಡಿ, ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ನಾದಿ ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡು ಪೂರಿ ಆಕಾರದಲ್ಲಿ ತಟ್ಟಿ ಕಾದ ಎಣ್ಣೆಯಲ್ಲಿ ಕರೆದರೆ ರುಚಿ ರುಚಿಯಾದ ದಿಢೀರ್ ಅಕ್ಕಿ ಹಿಟ್ಟಿನ ಪೂರಿ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ದಿಢೀರ್ ಅಕ್ಕಿ ಪೂರಿಯನ್ನು ಹೇಗೆ ಮಾಡಿದ್ರು ಅಂತ. ಇದನ್ನು ತಪ್ಪದೆ ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.